Hi, good morning all. ಎಲ್ಲರೂ ಹೇಗಿದ್ದೀರಾ? I hope all are doing good. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಯಾರು ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ thank you so much, love you. And ಇವತ್ತೇನಪ್ಪ ಅಂದರೆ ಡೈಲಿ ವ್ಲಾಗ್. ನಾನು ಏನು ಮಾಡ್ತೀನಿ ಇವತ್ತು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಟೆಂಪಲ್ಗೆ ಹೋಗೋದಿದೆ. ಅಮ್ಮನ ನೋಡೋಕೆ ಹೋಗ್ತಾ ಇದ್ದೀವಿ. ಯಾವ ಅಮ್ಮನ ಅಂತ ಗೆಸ್ ಮಾಡಿ, ಓಕೆನಾ? ಆ್ಯಂಡ್ ಇವಾಗ ತಾನೇ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಾಯಿತು. ಈಗ ಪೂಜೆ ಮಾಡಿ ರೆಡಿಯಾಗಿ ಅಮ್ಮನ ನೋಡೋಕೆ ಹೋಗಬೇಕು ಅಷ್ಟೇ. ಇವತ್ತು ನಾನು ಯಾವ ಔಟ್ಫಿಟ್ ವೇರ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಈ ಔಟ್ಫಿಟ್ನ ವೇರ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಸಿಗ್ತೀನಿ ಗೈಸ್. ಆ್ಯಂಡ್ ಡ್ರೆಸ್ ಲಿಂಕ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ.
ನನ್ನ ಔಟ್ಫಿಟ್ ನೋಡಿ ಗೈಸ್, ಚೆನ್ನಾಗಿದೆಯಾ? ಹೇಗೆ ಅನ್ನಿಸ್ತಿದೆ? ಫಸ್ಟ್ ಟೈಮ್ ನಾನು ಕೂಡ ಆರೆಂಜ್ ಕಲರ್ ಟ್ರೈ ಮಾಡ್ತಾ ಇರೋದು. ನನಗೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಇದು ಫಸ್ಟ್ ಟೈಮ್ ಗೊತ್ತಾಗಿದ್ದು. ಆ್ಯಂಡ್ ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೆಟೀರಿಯಲ್ ಕೂಡ ತುಂಬ ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಟ್ರೈ ಮಾಡಿ ಒಂದು ಸತಿ. ಆರೆಂಜ್ ಎಲ್ರಿಗೂ ಸೂಟ್ ಆಗಲ್ಲ, ಎಲ್ಲೋ ಕೆಲವ್ರಿಗೆ ಮಾತ್ರ ಸೂಟ್ ಆಗುತ್ತೆ. ನೋಡಿ, ನಿಮ್ಗೆ ಇಷ್ಟ ಆದರೆ ತೊಗೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಔಟ್ಫಿಟ್ಗೆ ರೇಟಿಂಗ್ ಮಾಡಿ. ಇವಾಗಿನ ಬೆಂಗಳೂರು ಟ್ರಾಫಿಕ್ ಎಲ್ರಿಗೂ ಗೊತ್ತಿರೋದೆ, ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಆ್ಯಂಡ್ ಮಾರ್ನಿಂಗ್ ಟೈಮಲ್ಲಂತೂ ತುಂಬ ಟ್ರಾಫಿಕ್ ಇರುತ್ತೆ. ಅದಕ್ಕೋಸ್ಕರ ನಾನು ನಮ್ಮ ಅಕ್ಕ ಗಾಡಿನ ಬಸ್ ಸ್ಟಾಪಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿಂದ ಹೊರಟು. ಆಟೋ ಕೂಡ ಬಂತು, ನಾವು ಕೂಡ ಹೊರಟ್ವಿ. ಹಾಗೆ ಹೋಗ್ತಾ ನನ್ನ ಫ್ರೆಂಡ್ ಅಮೃತನ ಪಿಕ್ ಮಾಡಬೇಕಿತ್ತು. ಸೊ ಅವಳು ಸುಮ್ಮನಳ್ಳಿ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ಲು. ಅವಳನ್ನ ಕೂಡ ನಾವು ಪಿಕ್ ಮಾಡಿ ಅಲ್ಲಿಂದ ಟೆಂಪಲ್ಗೆ ಹೊರಟು. ಅಮ್ಮು ಫುಲ್ ಸ್ಮೈಲಿಂಗಲ್ಲಿದ್ದಾಳೆ. ಆ್ಯಂಡ್ ಅವಳು ನಾನು ಒಂದೇ ಥರ ಬ್ಯಾಂಗಲ್ ಕೂಡ ಹಾಕಿದ್ದು, ಅದನ್ನೇ ಅಮೃತ ತೋರಿಸ್ತಾ ಇದ್ಲು, ನೋಡು ಸೇಮ್ ಪಿಚ್ ಅಂತ. ಆ್ಯಂಡ್ ನಾವು ಕೂಡ ಟೆಂಪಲ್ಗೆ ರೀಚ್ ಆದೋ. ಟೆಂಪಲಲ್ಲೆಲ್ಲ ವೀಡಿಯೋ ಮಾಡೋ ಹಾಗೆಲ್ಲ ರೀಲ್ಸ್ ಎಲ್ಲ ಮಾಡಿದ್ರೆ ಬೈತಾರೆ, ಅದು ಎಲ್ರಿಗೂ ಗೊತ್ತಿರೋದೆ. ಏನ್ರಮ್ಮ ನೀವು ಟೆಂಪಲಿಗೆ ಬಂದರೂ ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತೀರಾ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದರೂ ಕೂಡ ಹಾಗೂ ಈಗ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀವಿ. ಅಮೃತ ವಿಡಿಯೋ ಪೋಸ್ ಮಾಡಿದೋ ಮಾಡಿದ್ದು, ಅದ್ರ ಜೊತೆಗೆ ನನ್ನ ಅಕ್ಕ ಕೂಡ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಫಿಶ್, ನೋಡಲಿಕ್ಕೆ ಎಷ್ಟು ಚಂದ ಅನ್ನಿಸ್ತಿದೆ ಅಲ್ವಾ?
ಏನು?
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.